Little master model chaffcutter ಇದೆಯಲ್ಲ, ಇಪ್ಪತ್ತೊಂದ್ ಸಾವಿರ ರೂಪಾಯಿಗೆ ಆಫರ್ ಜೊತೆಲಿ ಕೊಡ್ತೀವಿ. ಆಫರ್ ಏನು ಬೇಡ ಅಂದ್ರೆ ಕೇವಲ ಹತ್ತೊಂಬತ್ ಸಾವಿರಕ್ಕೆ. ಇಡೀ ಕರ್ನಾಟಕದಲ್ಲಿ ಈ ಆಫರ್, ಈ ಕ್ವಾಲಿಟಿ ಯಾರು ಕೊಡಲ್ಲ ಸರ್. ಹತ್ತು ಅಂಗಡಿ ಕೇಳ್ಕೊಂಡ್ ಬನ್ನಿ ಸರ್, ಕೇಳ್ಕೊಂಡ್ ಬಂದ್ ತಗೊಂಡ್ ಹೋಗ್ಲಿ ಸರ್, ಪರವಾಗಿಲ್ಲ.
ಅಲ್ವಾ?
ನಿಮಗೆ ನೂರು ಕುರಿ, ಒಂದ್ ನಲ್ವತ್ತೈವತ್ತು ಹಸು ಇದ್ರೆ ಆರಾಮಾಗಿ ಮೈಂಟೈನ್ ಮಾಡ್ಕೊಳ್ಬೋದು.
ಹಾ,
ಹಸಿಮೇವು ಗಂಟೆಗೆ ಸಾವಿರದ ಮುನ್ನೂರು ಕೆಜಿ ವರೆಗೂ ಕಟ್ ಮಾಡುತ್ತೆ.
ಒಂದೂವರೆ.
ಹೌದು ಹೌದು ಹೌದು, ಸಾವಿರದ ಮುನ್ನೂರು ಹಸಿ ಮೇವು.
ಓಕೆ
ಒಣ ಮೇವು ಇದ್ರೆ ಎಂಟ್ನೂರಿಂದ ಒಂಬೈನೂರು ಕೆಜಿ ಆರಾಮಾಗಿ ಕಟ್ ಆಗಿ ಇಲ್ಲೇ ಆನ್ ಆಫ್ ಮಾಡ್ಕೊಳ್ಬೋದು.
ಓಕೆ
ನೋಡಿ ಸರ್, ಹೆಂಗಿದೆ ನೋಡಿ ಸರ್, ನೋಡಿ ಡೆಲಿವರಿ ಫ್ರೀ. ಆದ ನಂತರ ಎರಡೂವರೆ ಸಾವಿರ ಐಟಮ್ ಅನ್ನು ಫ್ರೀ ಕೊಡ್ತೀನಿ.
ಎರಡೂವರೆ ಸಾವಿರದ.
ಎರಡ್ ಹೌದು, ಎರಡ್ ಬ್ಲೇಡು, ಒಂದ್ ಮ್ಯಾಟು, ಆದ ನಂತರ ಎರಡ್ ಬೆಲ್ಟು. ಎಂಟ್ನೂರಿಂದ ಸಾವಿರ ಕೆಜಿ ಆರಾಮಾಗಿ ಕಟ್ಟಾಗುತ್ತೆ ಸರ್, ಹಸಿ ಮೇವಾಗ್ಲಿ ಒಣ ಮೇವಾಗ್ಲಿ.
ಓಕೆ,
ಆದ ನಂತರ ಇದು ಇದು ವೀಲ್ ಸಿಸ್ಟಮ್, ತಲ್ಕೊಂಡ್ ಹೋಗ್ಬೋದು, ತಲ್ಕೊಂಡ್ ಬರ್ಬೋದು. ಒಣ ಹುಲ್ಲು, ಹಸು ಹುಲ್ಲು, ರಾಗಿ ಕಡ್ಡಿ, ರೇಷ್ಮೆ ಕಡ್ಡಿ ಏನ್ ಬೇಕ ಎಲ್ಲ ಕತ್ತರಿ ಬಿಸಾಕುತ್ತೆ. ಚಾಂಪಿಯನ್ ಮಾಡೆಲ್ ಇದು, ಚಾಂಪಿಯನ್ champion copper winding sir.
ಚಾಂಪಿಯನ್ ತರನೇ ಕೆಲಸ ಮಾಡ್ರೆ ಎಲ್ಲ.
ಇಲ್ಲೇ ನೋಡಿ, hundred percent copper winding motor.
Hundred percent copper winding. ಎಷ್ಟೇ? ಹಾಯ್ ಸರ್, ನಮಸ್ತೆ ಸರ್.
ಆಯ್ತು ಸರ್, ಅಬ್ದುಲ್ ಅವರೇ ಆರಾಮ
ನಾನು ಚೆನ್ನಾಗಿದ್ದೀನಿ ಸರ್. ಈಗ ಧಮಾಕ ಆಫರ್ ಅಂತ ಹೇಳಿದ್ರಿ ಚಾಫ್ ಕಟ್ರಗಳದು ಯಾವ ತರ ಇದೆ ತಿಳಿಸ್ಕೊಡಿ.
ಸರ್? ನೋಡಿ, ಸುಮಾರು ವೆರೈಟೀಸ್ chaffcutter ಇದೆ. ಇವತ್ತು ನಿಮ್ಗೆ ನಾಲ್ಕು chaffcutter ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತೀನಿ. Chaff cutter first of all ಏನ್ ಯೂಸ್? ನಮ್ಮ ಎಲ್ಲಾ chaffcutter ಅಷ್ಟೇ, ಹಸುಗಾಗ್ಲಿ, ಕುರಿಗಾಗ್ಲಿ, ಮೇಕೆಗಾಗ್ಲಿ, ಆದ ನಂತರ ಕುದುರೆಗಾಗ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಆದ ನಂತರ ಎಲ್ಲಾ ಮಿಷಿನ್ಗೂ ನಾಲ್ಕು ಬ್ಲೇಡ್ ಬರುತ್ತೆ. ಡಬಲ್ ಸೈಡ್ ಶಾರ್ಪ್ನೆಸ್ ಇರುತ್ತೆ.
Okay
Double side carbon steel blade full sharp ಆಗಿರುತ್ತೆ.
okay ಓಕೆ ಓಕೆ,
ಏನಾದ್ರು ಸಂದೈತಂದ್ರೆ ಒಂದ್ ವರ್ಷ ಒಂದೂವರೆ ವರ್ಷ ಆದ್ಮೇಲೆ ತಿರ್ಸಿ ಹಾಕೊಂಡ್ಬೋದು.
ಏನ್ ತೊಂದ್ರೆ ಇಲ್ಲ.
ಇದ್ರ ಇದು ಲಿಟಿಲ್ ಮಾಸ್ಟರ್ ಅಂತೀವಿ.
ಓಕೆ,
ಇದು ಬೇಸಿಕ್ ಮಾಡಲ್, ನಮ್ಮಲ್ಲಿ ಸ್ಟಾರ್ಟಿಂಗ್ ಮಾಡಲ್ ಇದು. ಸ್ಟಾರ್ಟಿಂಗ್ ಮಾಡಲು ಧಮಾಕ ಆಫರ್ ಏನಂತ ಹೇಳಿದ್ರೆ, ಫಸ್ಟ್ ಮುಂಚೆ ಈ ಮಿಷಿನ್ ಇಪ್ಪತ್ತ್ ಮೂರ್ ಸಾವಿರ ಕೊಡ್ತಿದ್ವಿ. ಇವಾಗ ಜಿ ಎಸ್ ಟಿ ಕೂಡ ಕಮ್ಮಿ ಆಗಿದೆ, ಆಫರ್ ಕೂಡ ನಡೀತಿದೆ. ಅದಕ್ಕೆ ಇದು ಇಪ್ಪತ್ತೊಂದ್ ಸಾವಿರ, ಕೇವಲ ಇಪ್ಪತ್ತೊಂದ್ ಸಾವಿರಕ್ಕೆ ಫ್ರೀ ಡೆಲಿವರಿ ಮುಖಾಂತರ ಕೊಡ್ತೀನಿ ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ
ಆದ ನಂತರ ಇದು ಎರಡು ವರ್ಷ ಇಪ್ಪತ್ತೊಂದ್ ಸಾವಿರ, ಕೇವಲ ಇಪ್ಪತ್ತೊಂದ್ ಸಾವಿರಕ್ಕೆ. ಇನ್ನೊಂದು ಧಮಾಕ ಆಫರ್ ಏನಂದ್ರೆ ಎರಡೂವರೆ ಸಾವಿರ ಐಟಮ್ ಅನ್ನು ಫ್ರೀ ಆಗಿ ಕೊಡ್ತೀನಿ. ಏನಂದ್ರೆ ಒಂದ್ ಸೆಟ್, ಎರಡ್ ಬ್ಲೇಡ್. ಫಸ್ಟ್ ಇಪ್ಪತ್ತ್ ಮೂರ್ ಸಾವಿರ ರೂಪಾಯಿ ಮಿಷಿನ್ ಇತ್ತು ರೇಟು, ಇವಾಗ ಜಿ ಎಸ್ ಟಿ ಕೂಡ ಕಮ್ಮಿ ಆಗಿದೆ, ಆಫರ್ ಕೂಡ ನಡೀತಿದೆ. ಅದಕ್ಕೆ ಇಪ್ಪತ್ತೊಂದ್ ಸಾವಿರಕ್ಕೆ ಕೊಡ್ತೀನಿ. ಇಪ್ಪತ್ತೊಂದ್ ಸಾವಿರಕ್ಕೆ ಡೆಲಿವರಿ ಫ್ರೀ. ಆದ ನಂತರ ಎರಡೂವರೆ ಸಾವಿರ ಐಟಮ್ ಅನ್ನು ಫ್ರೀ ಕೊಡ್ತೀನಿ. ಎರಡ್ ಹೌದು, ಎರಡ್ ಬ್ಲೇಡು, ಒಂದ್ ಮ್ಯಾಟು, ಆದ ನಂತರ ಎರಡ್ ಬೆಲ್ಟು, ಇಷ್ಟು ಮೂರು ಐಟಮ್ ಫ್ರೀ ಕೊಡ್ತೀನಿ ಈ ಮಾಡೆಲ್ಗೆ.
ಎರಡೂವರೆ ಸಾವಿರದ.
ಇದು ಬಂದು ಆವಾಗ ನಿಮ್ಗೆ ಇಪ್ಪತ್ತೊಂದ್ ಸಾವಿರ ರೂಪಾಯಿ ಫ್ರೀ ಡೆಲಿವರಿ ಇರುತ್ತೆ. ಜಸ್ಟ್ ಎರಡ್ ಸಾವಿರ ಅಡ್ವಾನ್ಸ್ ಮಾಡಿ ನಿಮ್ದು ಡೀಟೇಲ್ಸ್ ಕಳಿಸಿದ್ರೆ ಇಲ್ಲಿಂದ we are ಮುಖಾಂತರ ಕಳಿಸ್ತೀವಿ. ಆ ನಂತರ ಬಂದಾದ್ಮೇಲೆ balance ಅನ್ನು ಪೇಮೆಂಟ್ ಮಾಡಿ.
ಸರ್, ಈ ಗಂಟೆಗೆ ಎಷ್ಟು ಕಟ್ ಮಾಡುತ್ತೆ ಇದು?
ಸರ್, ಇದು ಎಂಟರಿಂದ ಸಾವಿರ ಕೆಜಿ ಆರಾಮಾಗಿ ಕಟ್ಟಾಗುತ್ತೆ ಸರ್, ಹಸಿ ಮೇವಾಗ್ಲಿ ಒಣ ಮೇವಾಗ್ಲಿ.
ಓಕೆ
ಆ ನಂತರ ಇದು ಇದು ವೀಲ್ ಸಿಸ್ಟಮ್, ತಲ್ಕೊಂಡ್ ಹೋಗ್ಬೋದು, ತಲ್ಕೊಂಡ್ ಬರ್ಬೋದು.
ಸರ್, ಈಗ ಈಸಿಯಾಗಿ ಯಾರೇ ಮಹಿಳೆಯರು ಇರ್ಲಿ
ಹೌದು ಹೌದು, ಹೊಸಗರ ಆಗ್ಲಿ ಯಾರ ಬೇಕಾ ತಳ್ಕೊಂಡ್ ಹೋಗ್ಬೋದು, ತಳ್ಕೊಂಡ್ ಬಂದ್ ನಮ್ಮ ಎಲ್ಲಾ ಮಾಡೆಲ್ ನಾಲ್ಕ್ ಮಾಡೆಲ್ಗುನು ವೀಲ್ ಸಿಸ್ಟಮ್ ಇದೆ.
ಎಲ್ಲದಕ್ಕೂ ವೀಲು.
ಸರಿ, ಕಾಪರ್ ವೆಂಡಿಂಗ್ ಮೋಟ್ರ್ ಎಲ್ಲ hundred percent copper winding.
Hundred percent copper winding sir. ಇಲ್ಲೇ ನೋಡಿ, hundred percent copper winding motor.
ಎಷ್ಟು ಎಚ್ ಪಿ ಸರ್ ಅದು?
ಮೂರ್ ಹೆಚ್ ಪಿ ಸರ್. ಮನೆ ಕರೆಂಟ್ ಎಲ್ಲ ಮೂರ್ ಎಚ್ ಪಿ.
ಎಲ್ಲ ಮೂರ್ ಎಚ್ ಪಿನಾ?
ಮನೆ ಕರೆಂಟ್ ಆಗಿ ಸುಲಭವಾಗಿ ಆರಾಮಾಗಿ ನಡೆಯುತ್ತೆ, ಏನ್ ಪ್ರಾಬ್ಲಮ್ ಇಲ್ಲ.
ಓಕೆ, ನೆಕ್ಸ್ಟ್ ಯಾವ ತರ ಸರ್?
ಇದು ವಿಕ್ಟರ್ ಮಾಡೆಲ್ ಇದು.
ಯಾವ್ದು?
ಇದು ವಿಕ್ಟರ್ ಮಾಡೆಲ್ ಅಂದ್ರೆ ಗೇರ್ ಸಿಸ್ಟಮ್ ಬರುತ್ತೆ, ಸಣ್ಣ ಉದ್ದ, ಹೌದು, ದಪ್ಪ ಸಣ್ಣ ಮಾಡ್ಕೊಳಕ್ಕೆ.
ದಪ್ಪ, ಹಸು ಬೇರೆ, ಕುರಿ ಬೇರೆ, ಮೇಕೆಗ್ ಬೇರೆ.
ಹೌದು ಹೌದು ಹೌದು, ಅದಕ್ಕೆಲ್ಲ ಬರುತ್ತೆ.
ಓಕೆ
ಇದ್ರಲ್ಲಿ ಇದನ್ನು ಅಷ್ಟೇ, ಇದಕ್ಕೆ ಮ್ಯಾಟ್ ಬರಲ್ಲ, ರೇಕ್ ಸಿಸ್ಟಮ್, ಜಸ್ಟ್ ಮೇವ್ ಇಕ್ಕಿದ್ರೆ ಅದೇ ಎಳ್ಕೊಳ್ಳುತ್ತೆ.
ಓಕೆ, ಅದೇ ಹೇಳ್ಕೊಳುತ್ತೆ
ಹೌದು, ಇದು ಬಂದು ಮುಂಚೆ ನಾವು ಇಪ್ಪತ್ನಾಲ್ಕು ಸಾವಿರಕ್ಕೆ ಲಾಂಚ್ ಮಾಡಿದ್ರಿ. ಡಿಸ್ಕೌಂಟು ಇದೆಲ್ಲ ಹಿಡಿದು ನಿಮಗೆ ಇಪ್ಪತ್ತ ಇಪ್ಪತ್ತೊಂದ್ ಸಾವಿರ ಒಂಬೈನೂರು ರೂಪಾಯಿಗೆ ಸಿಗುತ್ತೆ.
ಅಷ್ಟೇ.
ಹೌದು, ಫ್ರೀ ಟ್ರಾನ್ಸ್ಪೋರ್ಟ್. ಆದ ನಂತರ ಈ ಮಿಷಿನ್ಗೆ ಎರಡು ಬ್ಲೇಡು ಮತ್ತೆ ಎರಡು ಮ್ಯಾಟ್ ಒಂದು ಸಿಗುತ್ತೆ.
ಓಕೆ,
ಇದು ನಮ್ ರೈತರಿಗೆ ಇದೇನ್ ಬೇಡ, ನಮ್ಗೆ ಎರಡು ವರ್ಷ ಆರಾಮಾಗಿ ಬ್ಲೇಡ್ ಬರುತ್ತೆ, ಅವಾಗ ತಗೊಳ್ಳೋಣ ಅಂತ ಏನಾದಿದ್ರೆ ಇನ್ನ ಒಂದು ಒಂದೂವರೆ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಇದಕ್ಕೂ ಬಿಡ್ಕೊಡ್ತೀವಿ.
ಡಿಸ್ಕೌಂಟ್ ಮಾಡಿ, ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡಿದ್ರಿ.
ಹೌದು ಹೌದು, ಇಪ್ಪತ್ ಸಾವಿರ ರೂಪಾಯಿಗೆ ವಿತೌಟ್ ಆಫರ್ ಇಪ್ಪತ್ ಸಾವಿರಗೆ ಹಂಗೆ ಕೊಟ್ಬಿಡ್ತೀವಿ ಸರ್ ಜಸ್ಟ್.
Super sir.
ಆದ ನಂತರ ಇದು ಚಾಂಪಿಯನ್ ಮಾಡ್ಲು.
ಚಾಂಪಿಯನ್ ತರನೇ ಇದೆ.
ಚಾಂಪಿಯನ್, ಹೌದು, ಹೆಸರು ಏನಿದೆ ಕೆಲಸನೂ ಹಂಗೆ ಇದೆ. ಚಾಂಪಿಯನ್ ಹೆಸರು, ಚಾಂಪಿಯನ್ ಕೆಲಸನೂ ಇದೆ. ಇದಕ್ಕೂ ನಾಲ್ಕು ಬ್ಲೇಡು, ಮ್ಯಾಟ್ ಸಿಸ್ಟಮ್, ಮೇವು ಇಕ್ಕಿದ್ರೆ ಅದೇ ಎಳ್ಕೊಳ್ಳುತ್ತೆ.
ಓಕೆ ಓಕೆ ಓಕೆ, ಹಾ ಹಾ
ಆದ ನಂತರ ಇದು ಗಂಟೆಗೆ ಹಸಿ ಮೇವಾಗ್ಲಿ ಒಣ ಮೇವಾಗ್ಲಿ ನಮ್ಮ ನಾಲ್ಕ್ ಚಾಪ್ ಕಟ್ರು ಕಟ್ ಮಾಡುತ್ತೆ, ಆರಾಮಾಗಿ ಕಟ್ ಮಾಡುತ್ತೆ, ಏನ್ ಟೆನ್ಷನ್ ಇಲ್ಲ.
ಹಾ, ಓಕೆ,
ಜೋಳ ಕಡ್ಡಿ ಕೊಡಿ, ರಾಗಿ ಕಡ್ಡಿ ಕೊಡಿ, ಏನ್ ರೇಷ್ಮೆ ಒಣ ಹುಲ್ಲು, ಹಸು ಹುಲ್ಲು, ರಾಗಿ ಕಡ್ಡಿ, ರೇಷ್ಮೆ ಕಡ್ಡಿ ಏನ್ ಬೇಕ ಎಲ್ಲ ಕತ್ತರಿ ಬಿಸಾಕುತ್ತೆ.
ಒಣ
ಚಾಂಪಿಯನ್ ಮಾಡೆಲ್ ಇದು.
ಚಾಂಪಿಯನ್ ತರನೇ ಕೆಲಸ ಮಾಡುತ್ತೆ.
ಚಾಂಪಿಯನ್ ಕೆಲಸ ತರ, ಚಾಂಪಿಯನ್ ಹೆಸರು, ಚಾಂಪಿಯನ್ ಮಾಡಲ್ ಅದೇ ತರ ಕೆಲಸ ಮಾಡುತ್ತೆ.
ಓಕೆ
ಇದು ಇಪ್ಪತ್ತಾರು ಸಾವಿರ ರೂಪಾಯಿ ಇತ್ತು ಸರ್, ನಾವು ಲಾಂಚ್ ಮಾಡುವಾಗ ಇಪ್ಪತ್ತಾರು ಸಾವಿರ ರೂಪಾಯಿ ಇತ್ತು.
ಓಕೆ
ಇವಾಗ ಆಫರ್ ಅಲ್ಲಿ ಕೇವಲ ಇಪ್ಪತ್ತ್ ಮೂರು ಸಾವಿರಕ್ಕೆ ಕೊಡ್ತೀವಿ ಸರ್.
ಓಕೆ,
ಕೇವಲ ಇಪ್ಪತ್ತ್ ಮೂರು ಸಾವಿರಕ್ಕೆ ಕೊಡ್ತೀವಿ ಆಫರ್. ಇದಕ್ಕೂ ಕೂಡ ಎರಡು ಬ್ಲೇಡು ಎರಡೂವರೆ ಸಾವಿರ ಇದಕ್ಕೂ ಕೂಡ ಆಫರ್ ಇದೆ.
ಸೇಮ್ ಎರಡೂವರೆ ಸಾವಿರ ರೂಪಾಯಿ ಆಫರ್.
If in case ಬೇಡ ಅಂತ ಹೇಳಿದ್ರೆ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ ವಿತೌಟ್ ಆಫರ್ ಅಲ್ಲಿ ಕೊಡ್ತೀವಿ.
Okay,
ಆದ ನಂತರ ನಮ್ಮಲ್ಲಿ number one number one chaff cutter ಇದು Champion pro model, pro pro model sir.
Champion pro. Okay,
ಇದಕ್ಕೆ ಏನು ವಿಶೇಷ ಅಂದ್ರೆ ನಿಮಗೆ ಆರಾಮಾಗಿ ನೂರು ಕುರಿ ಒಂದ್ ನಲ್ವತ್ತೈವತ್ತು ಹಸು ಇದ್ರೆ ಆರಾಮಾಗಿ ಮೈಂಟೈನ್ ಮಾಡ್ಕೊಳ್ಬೋದು.
ಹಾ,
ಇದು ಗಂಟೆಗೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು.
ದೊಡ್ಡ ಶ ಓಕೆ, ದೊಡ್ಡ ಪ್ರಮಾಣದಲ್ಲಿ. ಹಾ,
ಇದು ಹಸಿ ಮೇವು ಒಣ ಮೇವು ಎಲ್ಲ ಕಟ್ಟಾಗುತ್ತೆ.
ಓಕೆ,
ಹಸಿ ಮೇವು ಗಂಟೆಗೆ ಸಾವಿರದ ಮುನ್ನೂರು ಕೆಜಿ ವರೆಗೂ ಕಟ್ ಮಾಡುತ್ತೆ.
ಒಂದೂವರೆ.
ಹೌದು ಹೌದು ಹೌದು, ಸಾವಿರದ ಮುನ್ನೂರು ಹಸಿ ಮೇವು.
ಓಕೆ
ಒಣ ಮೇವು ಇದ್ರೆ ಎಂಟ್ನೂರಿಂದ ಒಂಬೈನೂರು ಕೆಜಿ ಆರಾಮಾಗಿ ಕಟ್ ಆಗುತ್ತೆ.
ಓಕೆ
ಆದ ನಂತರ ಇಲ್ಲಿ ನಾವು ಡಿ ಪಿ ಕೂಡ ಕೊಟ್ಟಿದೀವಿ.
ಓಕೆ,
ರೈತರಿಗೆ ಇದಾಗುತ್ತೆ ಅಂತ ನಾವು ಡಿ ಪಿ ಸಿಸ್ಟಮ್ ಮಾಡಿದೀವಿ. ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಬರೀ ಇಪ್ಪತ್ತೈದು ಸಾವಿರ.
ಸರಿ, ಇಪ್ಪತ್ತೈದು ಸಾವಿರ ಕೊಡ್ತೀನಿ.
ಓಕೆ,
ಮುಂಚೆ ಜಿ ಎಸ್ ಟಿ ಎಲ್ಲ ಕಮ್ಮಿ ಆಗಿ ಆದ ನಂತರ ಆಫರ್ ಕೂಡ ಕೊಡ್ತೀನಿ ಸರ್.
ಸೇಮ್.
ಎರಡ್ ಹೌದು, ಎರಡೂವರೆ ಸಾವಿರ ಐಟಮ್ ಕೂಡ ಆಫರ್ ಕೊಡ್ತೀನಿ. ಬ್ಲೇಡು, ಬೆಲ್ಟ್ ಎಲ್ಲ ಆಫರ್ ಕೂಡ ಕೊಡ್ತೀನಿ. ಯಾರಾದ್ರೂ ರೈತರು ಪರ್ಚೇಸ್ ಮಾಡ್ಲಿ, ಅವ್ರದ್ದು ಮೇಲೆ ಫಸ್ಟ್ ನೇಮ್, ಮೊಬೈಲ್ ನಂಬರ್ ಬರಿತೀವಿ.
ಓಕೆ,
ಆದ ನಂತರ ಮಿಷಿನ್ ವಿಡಿಯೋನ ತೋರಿಸ್ತೀವಿ, ಆನ್ ಮಾಡ್ಬಿಟ್ಟು ಚೆಕ್ ಮಾಡ್ತೀವಿ. ಚೆಕ್ ಮಾಡ್ಬಿಟ್ಟು ಇದಕ್ಕೆ ಬಬಲ್ ರ್ಯಾಪ್ ಮಾಡ್ಬಿಟ್ಟು ಕಳಿಸ್ತೀವಿ. ಫಿಟ್ಟಿಂಗ್ ಮಾಡ್ಬಿಟ್ಟು ಎಲ್ಲ ಇಲ್ಲೇ ಚೆಕ್ ಮಾಡ್ಕೊಡ್ತೀವಿ. ವಿಡಿಯೋ ಎಲ್ಲ ಮಾಡ್ಬಿಟ್ಟು, ಹೌದು, ಲೈವ್ ಆಗಿ ಮಾಡ್ಬಿಟ್ಟು ಅವ್ರ ಏನ್ ಒಂಚೂರು ಫಿಟ್ಟಿಂಗ್ ಮಾಡಂಗಿರಲ್ಲ.
ಅವ್ರ ಕಣ್ಣೆದ್ರೆ ವಿಡಿಯೋ ಮಾಡ್ತಾರೆ ಲೈವ್ ಆಗಿ. ಓಹೋ ಹೋ,
ಪರ್ಫಾರ್ಮೆನ್ಸ್ ತೋರಿಸ್ತೀನಿ ನೋಡಿ ಸರ್. ಇದಕ್ಕೂ ಡಿ ಪಿ ಕೂಡ ಕೊಟ್ಟಿದೀವಿ. ಪ್ರೋ ಮಾಡಲ್ಗೆ ಡಿ ಪಿ ಕೂಡ ಇದೆ.
ಓಕೆ,
ಇಲ್ಲೇ ಆನ್ ಆಫ್ ಮಾಡ್ಕೊಳ್ಬೋದು.
ನೋಡಿ ಸರ್, ಹೆಂಗ್ ಬಿದ್ದಿದೆ ನೋಡಿ ಸರ್. ನೋಡಿ ಹೆಂಗಿದೆ ನೋಡಿ ಸರ್. ನೋಡಿ ಸರ್, ಇದು ಲಾಂಗು. ಇದು ಇವಾಗ ಸಣ್ಣದ್ ಮಾಡ್ತೀವಿ. ಶಾರ್ಟ್ ಅನ್ನು ಗೇರ್ ಹಾಕ್ಬಿಟ್ಟು ನೋಡಿ ಸರ್.
ಯಾವ ಗೇರ್ ಹಾಕ್ತಾರೆ? ಲಾಂಗ್ ಶಾರ್ಟ್ ಯಾವ್ದು ಬೇಕು ಹಾಕೋಬೋದಾ?
ಹೌದು, ಲಾಂಗ್ ಶಾರ್ಟ್. ಹೌದು, ನೋಡಿ ಸರ್, ಇಲ್ಲಿ ನೋಡಿ ಸರ್,
ಪೂರಾ ಚಿಕ್ಕ ಚಿಕ್ಕದಾಗಿದೆ
ಸಣ್ಣ ಸಣ್ಣದಾಗಿದೆ ಸರ್. ನೋಡಿ ಸರ್, ನೀವೇ ನೋಡಿ ಸರ್ ಹೆಂಗಾಗಿದೆ ಏನು ಹೆಂಗ್ ಬರ್ತೈತೆ ನೋಡಿ ಸರ್.
ಅಲ್ವಾ?
ಹೌದು ಸರ್, ನೋಡಿ ನೀವೇ.
ಎಷ್ಟು ಚಿಕ್ಕದಾಗಿ ಕಟ್ ಮಾಡಿದೆ ಸರ್ ಅಲ್ವಾ?
ಹೌದು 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 ಹೌದು.
ಓಕೆ
ನೋಡಿ, ಈ ತರ ಕಟ್ ಆಗೋದ್ರಿಂದ ನಿಮ್ಗೆ ವೇಸ್ಟೇಜ್ ಕೂಡ ಆಗಲ್ಲ ಸರ್.
ಅಲ್ವಾ?
ಹೌದು, ಮುಂಚೆ ಏನಾಗುತ್ತೆ, ಕುರಿ ನೀವು ಅದ- ಒಂದು ಎಕ್ಸಾಂಪಲ್ ಒಂದು ಒಂದ್ ಕೆಜಿ ಮೇವು ಕೊಟ್ರೆ ಅರ್ಧ ತಿನ್ನುತ್ತೆ, ಅರ್ಧ ವೇಸ್ಟ್ ಮಾಡುತ್ತೆ. ಈ ತರ ಮಾಡೋದ್ರಿಂದ ನಿಮ್ಗೆ ಒಂದ್ ಕೆಜಿಗೆ ಒಂದ್ ಕೆಜಿನೂ ತಿನ್ನುತ್ತೆ ಸರ್.
ಅಲ್ವಾ? ಯಾವ ತರ ಲಾಂಗ್ ಬೇಕು ಶಾರ್ಟ್ ಬೇಕು ಯಾವ ತರ ಬೇಕಾದ್ರೆ ಹಾಕೋಬಹುದು ಅಲ್ವಾ?
ಹೌದು, ವೇಸ್ಟೇಜ್ ಆಗಲ್ಲ. ಲಾ- ಹೆಂಗ್ ಬೇಕಾ ಹಾಕೊಳ್ಬೋದು ಸರ್. ಹೌದು ಸರ್, ಹೌದು ಸರ್. ಸರ್ ನೋಡಿ, ಇದಕ್ಕೆ ಆ, ನಿಮ್ಗೆ ಎಲ್ಲಾದ್ರೂ ನಮ್ಮ ಹತ್ರ ಏನೇನ್ ಮಿಷಿನ್ಸ್ ಇದೆ ಅದೆಲ್ಲ ಸ್ಪೇರ್ ಪಾರ್ಟ್ಸ್ ಅನ್ನು ತೋರಿಸ್ತೀನಿ. ಬೇರೆ ತೋರ್ಸ ಮಿಷಿನ್ ಕೊಡೋದು ನಮ್ ಕೆಲ್ಸ ಅಲ್ಲ ಸರ್, ಅದಕ್ಕೆ ಸ್ಪೇರ್ ಪಾರ್ಟ್ಸ್ ಕೂಡ ಕೊಡ್ತೀನಿ.